ದೇವಿಗೆ ಇದು ಮಾಡಿ ಉಟ್ಕೊಳ್ಳೋದು.
ಹಾಂ.
ಎಲ್ಲ ಕಮ್ಮಿ ಆಗ್ಯದ. ದವಾಖಾನೆ ಇಲ್ಲ, ಅವಖಾನೆ ಇಲ್ಲ, ಏನೂ ಇಲ್ಲ.
ಏನು ದವಾಖಾನೆಗೆ ಹೋಗಿಲ್ಲ ಒಟ್ಟ?
ಹತ್ತು ರೂಪಾಯಿ ಹಾಕಿಲ್ಲಪ್ಪ.
ಹ್ಞೂ.
ಹಾಂ ಹಾಂ. ಎದ್ದು ನಿಂದ್ರಸ್ಯಾಳ ಆಕೆ ತಾಯಿ.
ಒಂದು ಸದ್ಯಕ್ಕೆ ಏನದ ಮಂತ್ಲಿ ಒಂದು ಇಯರ್ಗೆ ಏಳು ಲಕ್ಷ ರೂಪಾಯಿ ಬಾಡಿಗೆ ಕೊಡ್ತೇವೆ ನಾವು.
ಹ್ಞೂ.
ಇಷ್ಟು ಅಂಗಡಿ ಇಲ್ಲ,
ಎಲ್ಲರೂ ಕಲ್ತು.
ಒಂದು ಅಂಗಡಿಗೆ ರೀ ಇದು ಇದು ಆರು ಲಕ್ಷ ಬಡಿ ಇದ್ರಿ, ಅದು ಆರು ಲಕ್ಷ.
ಒಂದು ಅಂಗಡಿ ಇದು ಆಯ್ತು ನೋಡಿರಿ ಸರ. ಇದು ಸದ್ಯಕ್ಕೆ ಏಳು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡ್ತೇವೆ ಅಂದ್ರೆ ನೀವು ಇಲ್ಲೇ ಕಾಲ್ಕುಲೇಟ್ರ್ ಮಾಡಿ ಸರ್, ತಾಯಿ ಮಹಿಮೆ ಹೆಂಗದ ಅನ್ನೋದು.
ಬಾಯಪ್ಪ ಯಪ್ಪ ಯಪ್ಪ. ಹ್ಞೂ.
ಸವದತ್ತಿ ಎಲ್ಲಮ್ಮ ಹೆಂಗೆ Mannur Yellamma ಭೀ ಅಷ್ಟು ಶಕ್ತಿ ಅದ ರೀ.
ಹ್ಞೂ.
ಎಲ್ಲ ಒಳ್ಳೇದು ಅದ ರೀ. ಇದು ಭಕ್ತ್ರಿಗೆ ನಂಬ್ಕೊಂಡವ್ರಿಗೆ ಕಮ್ಮಿ ಇಲ್ಲ ರೀ.
ಹಾಂ.
ರಾತ್ರಿ ಆಟೋಮೆಟಿಕ್ ಹೊಳಿ ಬಂದದ ರೀ.
ಹಾಂ.
ರಾತ್ರಿ ಬಂದು ಸೀರೆ ತೆಗಿತಾವೆ ತೆಗಿಯೋ ಸೀರೆ ತೆಗಿತಾವೆ ಮೂರು ಸಾರಿ ಒದರಿ ಹೋಗಿ ಅಲ್ಲಿ ಹೊಳಗೆ ಹಾರ್ಯಾಳ ರೀ. ಬರೀ ಸೀರೆ ತ ಹತ್ತಲಿಕ್ಕೆ ಒಂದು ಗೇಣೆ ಫರಕ್ ಇತ್ತು ರೀ ಸರ್ ನೀರು.
ನನ್ಗೆ ಮನ್ಸಿಗೆ ಖಾತ್ರಿ ಆಯಿತು. ಆಯಿನೇ ಐದುವರೆಗೆ ಟೈಮ್ ಆಗೈತೆ ರೀ, ಏಳು ಅಂದಂಗೆ ಆಯಿತು. ನಾ ಬುದುಂಗತ್ತೆ ಎದ್ದು ಕೂತ ನಾ ಎದ್ದು ಕೂತನ ಎಲ್ಲ ಕಡೆ ನೋಡ್ದೆ, ಏನು ಇದ್ದಿದ್ದಿಲ್ಲ.
ಹ್ಞೂ.
ಅಂಥ ನದಿ ನದಿಯಾಗ ನೀರ್ನಾಗಿದ್ರೆ ನಂದಾ ದೀಪ ನೀರ್ನಾಗೆ ಉರ್ದ ರೀ ಹನ್ನೊಂದು ದಿವಸ.
ಈಗನೂ ಆ ಕೆಳಗ ಇನ್ನೂ ಉರಿತದಂತಲ್ಲ ನೀರು ಬಂದ್ರು?
ಹ್ಞೂ ರೀ, ಈಗನೂ ಮೊನ್ನೆ ಉರ್ದ ರೀ ದ ಹಾಂ, ದಸರಾದಾಗ ರೀ, ದಸರಾ.
ನೀರು ಹೋತಾರ ಒಳಗ? ಇಲ್ಲ.
ಒಳಗೆ ಯಾರು ಯಾರು ಹೋದ ನೋಡಿ ಯಾರು ಬಂದಿಲ್ಲ ಅಂತ ಹೇಳ್ತಾರೆ ರೀ.
ಹ್ಞೂ. ಇದು ಗುಫೆ ಅದು.
ಇಲ್ಲಿ ಹ್ಞೂ ಇಲ್ಲಿ ಇಲ್ಲಿ ಅಂತ ಇಲ್ಲಿ ಅಂತ ಹೋದ್ರೆ ಸೀದಾ ಅಲ್ಲಿ ಊರಾಗ ಹೋಗ್ತೀರಿ ಎಲ್ಲ.
ಹ್ಞೂ. ವೀಕ್ಷಕರೇ, afzalpurನ Mannur ಆ, ಗ್ರಾಮದಲ್ಲಿದ್ದೀವಿ. Mannur ಗ್ರಾಮದಲ್ಲಿರ್ತಕ್ಕಂಥ ಒಂದು ಐತಿಹಾಸಿಕ ದೇವಾಲಯ. ಈ ನದಿ ದಂಡೆಯ ಮೇಲೆ ಹೇಗೆ ಈ ರೀತಿ ಟೆಂಪಲ್ ಕಟ್ಟಿದ್ರು, ಯಾರು ಕಟ್ಟಿದ್ರು ಅಂತಕ್ಕಂಥದ್ದೇ ಯಾರಿಗೂ ಗೊತ್ತಿಲ್ಲ. ನದಿಯ ಮಧ್ಯಭಾಗದಲ್ಲಿ ಯಲ್ಲಮ್ಮ ದೇವಿಯ ಒಂದು ದೇವಾಲಯ ಇದೆ. ಆ ಯಲ್ಲಮ್ಮ ದೇವಿಯನ್ನ ದರ್ಶನ ಮಾಡೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದು ಆ ಒಂದು ಫ್ಲೈಓವರ್ ಬ್ರಿಡ್ಜ್ ಅಂತ ನಾವೇನು ಕರಿತೀವಿ, ಇದು ಆ, ಅಲ್ಲಿಂದ ರಸ್ತೆಯಿಂದ, ಆ, ಮುಖ್ಯ ರಸ್ತೆಯಿಂದ ನಮಗೆ ಒಂದು ಸಂಪರ್ಕ ಕಲ್ಪಿಸ್ತಕ್ಕಂಥದ್ದು. ಆ, ಬಹುಶಃ ಇದು ನಾವು ಏನೋ ಮುಖ್ಯ ರಸ್ತೆ ಅಂತ ನಾವು ಕರಿತೀವಿ, ಬಟ್ ಇದನ್ನ ಪ್ರಾಚೀನವಾಗಿ ನಾವು ನೋಡಿದ್ರೆ ಸುತ್ತಮುತ್ತಲು ಇಡೀ ಕಾಡಿದೆ. ಆ, ಈಗೀಗ ಪಟ್ಟಣ ಆಗಿದೆ. ಇದಕ್ಕೂ ಮುಂಚೆ ಯಾವುದೇ ರೀತಿ ಮನೆಗಳಲ್ಲಿ ಇರಲಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಆ, ಆ, ಅತ್ಯಂತ ಕಾಡು ಪ್ರದೇಶ, ಆ, ದೊಡ್ಡ ಮಟ್ಟದ ಕಾಡು ಪ್ರದೇಶ. ಈ ಕಾಡು ಪ್ರದೇಶದ ಮಧ್ಯದಲ್ಲಿ ನಾವು ಟೆಂಪಲ್ ದೇವಾಲಯಗಳ ಗುಡ್ಡಗಾಡುಗಳಲ್ಲಿ, ಈ ಕಾಡಿನ ಮಧ್ಯದಲ್ಲಿ ಅಲ್ಲೆಲ್ಲ ನಾವು ದೇವಾಲಯಗಳು ನೋಡ್ತೀವಿ. ಆದ್ರೆ ಕಾಡಿನ ಮಧ್ಯದಲ್ಲಿ ನದಿ, ಬಹುದೊಡ್ಡ ನದಿ, ಆ, ಭೀಮಾ ನದಿ. ಈ ಭೀಮಾ ನದಿಯ ಮಧ್ಯಭಾಗದಲ್ಲಿ ಯಲ್ಲಮ್ಮ ದೇವಿ ಯಾವ ರೀತಿ ನೆಲೆಸಿದ್ಲು, ಆ ಯಲ್ಲಮ್ಮ ದೇವಿಯ ಶಕ್ತಿ ಯಾವ ರೀತಿ ಇದೆ, ಆ, ಅದನ್ನ ನಾವು ತಿಳ್ಕೊಳ್ಳೋಕ್ಕೋಸ್ಕರ ಈ Mannur ಗ್ರಾಮಕ್ಕೆ ಬಂದಿದ್ದೀವಿ. ಇದರ ಇತಿಹಾಸ ಏನಿದೆ ಅಂತಕ್ಕಂಥದ್ದನ್ನ ನಿಮಗೂ ಕೂಡ ತಿಳಿಸ್ತೀವಿ.
ಮಹಾರಾಷ್ಟ್ರ ಬಾರ್ಡರ್ है पूरा ये।
बॉर्डर है ಐದು ಕಿಲೋಮೀಟರ್ महाराष्ट्र आता था।
हाँ हाँ नहीं, पीठ बोले तो बैक,
हाँ, पीठी बैन पूजा हाँ, पीठ का पूजा करते ओ माँ का है ना, ये हुआ था पहला।
फेस नहीं। हाँ
दिगंबराय नमः शिवाय नमः शिवाय। ओम मंगलम भगवान शंभो मंगलम।
ಹಾಂ, ಈ ಹಳದ್ಗ ಉದ್ಭವ ಆಗದ.
हाँ
ಈ ಎಷ್ಟು ವರ್ಷ ಆಗ್ಯದ ನಮಗೆ ಗೊತ್ತಿಲ್ಲ, ಅಪ್ಪ ಬಿ ಗೊತ್ತಿಲ್ಲ. ಈ ಭಾಳ ವರ್ಷ ಆಗ್ಯದ ಗುಡಿ, ಅಂದಾಜು ಆಟ್ಶೆ ನೌಶೆ ವರ್ಷ ಆಗದ, ಭಾಳ ವರ್ಷ ಆಗದ, ಸಾವಿರ ವರ್ಷ ಆಗದ.
ಅಂದಾಜು ಎಷ್ಟು ವರ್ಷ ಇರ್ಬೋದು? ಅಬ್ಬಬ್ಬ, ಅದೇ ಕರೀಬ್ ಕರೀಬ್ ಒಂದು ಸಾವಿರ ವರ್ಷ. ಹಾಂ,
ನೀವು ಗೊತ್ತಿಲ್ಲ, ನಿಮ್ಮ ಫಸ್ಟ್ ಉಗಮ ಆಗದಿ ನಿಮ್ದು ಗೊತ್ತಿಲ್ಲ, ಐದು ವರ್ಷ ಉಗಮ್ಗ ಗೊತ್ತಿಲ್ಲ, ಎಲ್ಲ ಎಲ್ಲಿ ಯಾವ್ರಿಗೆ ಉಗಮ ಆಗದ ಹಾಂ ಗೊತ್ತಿಲ್ಲ.
ಇಲ್ಲ ಆಗಿದೆ ಗೊತ್ತಿಲ್ಲ.
ನಿಮ್ಮ ಮುಂದೆ ಎಲ್ಲಿ ಝಾಡ್ ಭಾಳ ಜಂಗಲ್ ಆಯ್ತು ರೀ, ಜಂಗಲ್ಗೆ ಬಂದಿರಿ, ನಿಮ್ಮ ನಡ್ಕೋತ ನಡ್ಕೋತ ಹೋಗಿದ್ದಿ ಬಂದಿರಿ.
ಹ್ಞೂ
ಮುಂದೆ ಆಯ್ಗ ಇತಿಹಾಸ, ಆಯ್ಗ ಅವತಾರ ಮಾಡಿದಿ, ಅವತಾರ ಮಾಡಿದಿ, ರಾಕ್ಷಸಗ ಯುದ್ಧ ಆಗದ, ರಾಕ್ಷಸ ಯುದ್ಧದ ಬಂಗಾರ್ಗ ಯುದ್ಧ ಆಗದ, ಆಯ್ಗ ಬಂಗಾರ
ಹ್ಞೂ ರಾಕ್ಷಸ ಅಂದ್ರೆ ಯಾ ಯಾರು ಇಲ್ಲಿ ರಾಕ್ಷಸ?
ಇಲ್ರಿ. ಹಾಂ, ಆಗೋರಿ ಆಗೋರಿ ಹಾಂ, ಆಗೋರಿಗ ಜಗಳ ಆಯ್ತು ರೀ.
ಅಘೋರಿ. ಹಾಂ ಹಾಂ
ಆಗದ ನೀ ಬಂಗಾರ ಆಯ್ಗ ಹಿಸ್ಕೊಂಡು ಹೋಗಿದ್ದಿ, ಆಯಿ ಮಂಗ ಯುದ್ಧ ಆಗದ, ಮಾ ಗಲ ಕಾಡ್ದಿ ಅವನ್ಕ.
ಹಾಂ
ಹಾಂ ಹಾಂ, ಮತ್ತೆ ರಾಕ್ಷಸ ಗಲ ಕಾಡ್ದಿಯ ನೀ.
ಓ, ಅಘೋರಿ ಕಾ ಗಲ ಕಾಟ್ತೆ
ಆಯಿ ಏನಾಗ್ಯದ ಭಕ್ತ ಎಲ್ಲ ಯಾವ ಊರ್ಗ ಏನಾಗ್ಯದ ಭಕ್ತರು ಹೇಳ್ತಾ, ನೀ ಆಯಿ ಭಾಳ ಡೇಂಜರ್, ನೀವು ಹೋಗಬೇಡ ಗುಡಿ ನಮಸ್ಕಾರ. ಆಯಿ ಜರ ಶಾಂತ ಆಗಿದಿ.
ಬರ್ನ ಅದು ಏನಾಗ್ಯದ್ರಿ, ಹೊಳ್ಳಿ ಆಯಿ ತೊಗೋಬೇಕಂತ ಬಂದಾರ್ರಿ. ಆಯಿ ಏನು ಮಾಡ್ಯಾಳ್ರಿ, ಆಯಿ ಅಂಜಿಸ್ಕರೆ ಗೋಡ್ಯಾಗ ಇದು ಮಾಡ್ಯಾಳ್ರಿ. ಆಯಿ ಗೋಡ್ಯಾಗ ಇದು
ಆಯಿ ಮಂಗ ಸೊತ್
ಮಾರಿ ಹಿಂದಕ್ಕೆ ಮಾಡ್ಯಾಳ.
ಮಾರಿ ಹಿಂದಕ್ಕೆ ಮಾಡ್ಯಾಳ.
ಹಿಂದಾಗ ಮನೆ.
ಹಾಂ ಹಾಂ
ಆಯಿಗೆ ಏನದ ಬೆನ್ನು ಪೂಜೆ ಮಾಡ್ತಾರೆ.
ಹಾಂ
हाँ, आएगा बैन
ಆಯಿ ಏನದ
ये तुम्हारा
पूजी में। आठ के बाद इधर कोई रहता नहीं।
क्यों?
क्यों माँ का वो कौन कौन लोग बोलते हैं मेरे को माँ दिखती है, मेरे को वो अवतार सामने नजर आता है, इसके लिए लोग डरते जाते।
हाँ उग्र
अंदर भी बहुत रहता है साइड को, जरा लाइट का प्रॉब्लम है साइड को, अंदर की वजह से लोग डरते।
हाँ हाँ
ऐसे आते हैं मरे को लोग। चार सोमवार को अपना मंगलवार को सुबह एक दो बजे आते हैं नसीब में, जल्दी बढ़ता भक्त प्रसन्न है, ज्यादा जागरूक है देवस्थान। म्हणजे कैसा आदिशक्ति में आता है यल्लमा है ना, आदिशक्ति पीठ में आता है वो आदिशक्ति।
वो भी एक है।
हाँ आदिशक्ति। उधर साइड को परशुराम का मंदिर है, उसको ब, बगल में जमदग्नि है, उनके पति यल्लमा के है ना, वो दीप चालू था सबसे दिन ही दीप चालू है।
हाँ हाँ
इधर साइड को दरवाजा है, उधर वो अभी रेती आए ना नदी का वाड़ू, वो बिट गए, बुझ गए, वो सब पानी खत्म होने के बाद वो साइड से दिखता है दीप है, वो चालू छे, बारह महीने चालू रहते हैं वो दीप, कभी भी बंद रहता है।
हाँ हाँ। दीप अभी बुझ गए। हम्म, अभी
वो दीप में से माँ उगम हुई, पानी गए ना अंदर दीप, ये माँ के नीचे दीप है, वो दिखता नहीं ऐसा पानी में।
पानी गया, पानी गया तो
पानी जब खत्म होता है तब दो जतरे को दिखता है,
हाँ, पानी आए तो भी दीप बुझता नहीं,
बुझता नहीं दीप। दीप दीप अंदर है ना, साइड को पानी जाता है, मंदिर के अंदर नीचे है, वो दीप से ऊपर आई ना माँ, तो दीप है वो अंदर, दीप का दीप रहता है चालू, पानी नहीं जाता।
कितना भी पानी आए नहीं, उधर पानी नहीं जाता।
जो नसीबवान है भक्त, जो जिसको परडे लिए उसको वो दिखते, वो दर्शन लेते।
हम्म, अभी दिखता देखने से।
अभी नहीं दिखता, नहीं दिखता वो, ऐसा दिखता नहीं, वो नसीब से दिखता है।
हाँ, मैं कहाँ से? हम्म
वो अभी रेती आती है ना, रेती से वो दरवाजा बंद होता है, माती जाता है बहुत।
हम्म हम्म, हाँ हाँ,
हाँ वो गा बहुत ही ऐसा है रोड, वो गुफे में कैसा गुफा कैसा है वैसा बड़ा गुफा है इधर, बहुत बड़ा, वो गुफ के अंदर है वो दीप।
बाप रे, वो पानी ये होने
हाँ वो जाने को भक्त डरते, कौन जाते नहीं, वो पहले से है।
हम्म,
वो पानी अभी झाड़ बीड़ कचरा आता है ना साइड को, नहीं नहीं जाने को पानी में जाते दिखता भी नहीं, वो वाटे नहीं, बहुत नीचे वो जेसीबी से निकालना पड़ता है वो।
अभी जाने के लिए नहीं, अभी जाने के लिए नहीं होता, बाहर से देखना पड़ता कहाँ नहीं, ऐसा रूट है बोल के दूर से ऐसा बताना कहाँ से है वो,
नहीं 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 दिखता, नहीं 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 दिखता, उधर ही चाहिए वो खाली एक दरवाजा, वो नीचे ये साइड को।
कहाँ पर है वो दरवाजा? इधर से है क्या?
हाँ हाँ नीचे एक खिड़की है, खिड़की माड़ है, माड़ माड़ से वो दिखते
ये ये सीढ़ी से। अब ये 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 उधर अंदर जो
अंदर। अभी वो सब बहा के रेती आए ना इधर।
नहीं, अंदर जो माता जी का ज्योति है, वो ज्योति को देखने के लिए जाने वाले तो इस सीढ़ी से उतर के जाते हैं।
हाँ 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 सीढ़ी से उतर के जाते वो, लेकिन किसको दिखता है किसको नहीं दिखता
हाँ, नहीं, ये उधर जाके देखने के लिए ही ये सीढ़ी बनाया हुआ है, ये पुराना है, नहीं जाते
है, लेकिन भक्त जाते नहीं, नहीं दीदी वो डरते हैं लोग जाने को। बहुत बड़ा गुफा है ऐसा घूम के।
ये सिर्फ उतरने के लिए किया हुआ है ये।
हाँ इधर है दरवाजा, दरवाजा मुझे छोटा दरवाजा इतना इतना चाहिए, पांच फुट का, इतना पांच फुट का दरवाजा है नीचे, बहुत नीचे वो, इधर से भी दो सौ फुट है नीचे।
हाँ हाँ, हम्म हम्म
वो बहुत रेती आके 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 हो गए, वो दरवाजे में कौन गए? वो माँ बोली इधर कोई आना नहीं, मेरा दीप चालू है हमेशा, आप पे मेरा लक्ष्य है।
हम्म
भक्तों को बोली मैं हमेशा आपके साथ हूँ, आप क्या टेंशन मत लो, मैं इधर से किधर भी नहीं जाती।
हम्म हम्म
अभी इतना ज्यादा पानी आया था, शिखर के ऊपर पानी आया था अभी महानवमी में, फिर भी माँ को क्या नहीं हुआ, साड़ी हार सब वैसे के वैसे माँ के, क्या भी नहीं हुआ माँ को।
हम्म, आओ, हम्म,
हाँ क्या नहीं, कुंकू सुद्धा नहीं निकला माँ का, पंद्रह दिन पानी में थी माँ।
क्या भी नहीं होता माँ को। आते भक्त वो कमान के पास दर्शन करके पैर पड़ के आई का पाद लगते हम पुजारी सब उधर पूजा करके हम आते नाव में, नाव से ऊपर आते, नाव से सब शिखर को साड़ी पहना के पूजा करके जाते हम। वो कमन के पास पैर रख के उधर भक्त आशीर्वाद लेके जाते। पानी में वो डिस्ट्रिक्ट लेकर बोलते ना, बंद करो, नदी में अंदर जाने मत दो भक्तों को। इसके लिए गांव से पूजा करके लोग जाते। कौन आए नजदीक के पहचान वाले लोग आए तो पैर पड़ के इधर कमन के पास से जाते।
ಇಲ್ಲಿ ತಾಯಿ ತಾಯಿ ಎಲ್ಲಮ್ಮಗೆ ನಾಲ್ಕು ಮಂದಿ ಅಂತ ಮಕ್ಕಳು. ನಾ ಈ ಪರಶುರಾಮ ಇವ್ರು ಮೂರು ಮೂರು ಜನ. ಇಲ್ಲಿ ಇಲ್ಲಿ ಎರಡು ಜನ. ಈ ಬಕ್ಕುಳ ಹ್ಞೂ ಬಕ್ಳು ಇಲ್ರಿ, ಇಲ್ಲೇ ಅದು ಕೆತ್ತನೆ ಮಾಡ್ಯಾರ.
ಇದು ಲಿಂಗ ಎಲ್ಲಿ ಹಳದಾಗ ಕಟ್ಟಿರ?
ಇದು ಎಲ್ಲಮ್ಮ ದೇವಿ ಮಡಿಕೆಯಿಂದ ನೀರು ತರ ತರ ಟೈಮಿಗೆ ಅದು ಶಿಂಬಿ ಮಾಡಿ ಇದು ಶಿಲ್ಪ ಮಾಡ್ಯಾರ.
ಇಲ್ಲೆಲ್ಲ ಹಾವಿಂದ ಅವಲ್ಲ?
ಹ್ಞೂ, ಹಾವಿನ ದೇವ್ರು. ಹಾವಿನ ಹ್ಞೂ ಹಾವಿನ ಶಿಂಬೆ ತರ್ತಾರೆ ರೀ.
ಏಳು ಅಡಿ ಏಳು ಅಡಿ ಅವಲ್ಲ?
ಹ್ಞೂ ಹೇಳು. ಇಲ್ಲಿ ಜಮದಗ್ನಿ ಅಂತ ಎಲ್ಲಮ್ಮ ದೇವಿ ಕ ಎಲ್ಲಮ್ಮ ದೇವಿ ಪತಿ ರೀ. ಓ ಋಷಿ ಮುನಿಗಳು ತಪಸ್ಸು ಕೂತ್ ಕೂತಿರ್ತಾರೆ ನೋಡಿ. ಅವು ಮೂರ್ತಿಗಳು ಅದಾವ್ರಿ, ಪೈಲ ತಪಸ್ಸು ಕೂಟಿರ್ತಾರೆ ರೀ.
ಒಂದಿಲ್ಲ ರೀ ಒಟ್ಟ. ಅದ್ರ ಏನೇನೋ ಹಿಂದಿನ ಜಾ ಇದು ಖೂನ್ ಅವ ರೀ, ಮತ್ತು ರೀ ಹಾದಿಗಳು ಬರ್ತಾರೆ.
ಹಾಂ,
ಎಲ್ಲ ಇದು ಮಾಡಿದ್ವಿ ಇದು ಅದ.
ಇದು ಗುಹೆ ಅಂತ ಇಲ್ಲಿಂದ ಸೀದಾ ಊರಾಗೆ ಐತ್ರಿ.
ಇಲ್ಲಿಂದ ಊರಾಗ ಹೋಗ್ತದ?
ಹ್ಞೂ, ಇಲ್ಲಿ ಸೀದಾ ಊರಾಗ ಇದೈತ್ರಿ.
ಹಾಂ,
ಅಲ್ಲಿ ಬಾಜಾರ್ ಕಟ್ಟೆ ಅಂತ ಐತ್ರಿ ಅಲ್ಲಿ.
ಒಳ ಒಳಗೆ ಹೋದ್ರೆ ಯಾರು ಬಂದಿಲ್ಲ ಅಂತಲ್ಲ?
ಹ್ಞೂ, ಹಂಗೆ ಹೇಳ್ತಾರೆ, ಪೈಲಾಡ್ದು ಹೇಳ್ತಾರೆ ರೀ.
ತೋರ್ಸು ತೋರ್ಸು, ಏನಂತ ಹೇಳ್ತಾರೆ?
ಪೈಲಾಡ್ದು ಹೇಳ್ತಾರೆ ರೀ.
ಹ್ಞೂ
ಒಳಗೆ ಯಾರು ಯಾರು ಹೋದ ನೋಡಿ ಯಾರು ಬಂದಿಲ್ಲ ಅಂತ ಹೇಳ್ತಾರೆ ರೀ.
ಹ್ಞೂ ಇದು ಗುಫೆ ಅದು.
ಇಲ್ಲಿ ಹ್ಞೂ ಇಲ್ಲಿ ಇಲ್ಲಿಂದ ಇಲ್ಲಿಂದ ಹೋದ್ರೆ ಸೀದಾ ಅಲ್ಲಿ ಊರಾಗ ಬರ್ತೀರಿ.
ಹ್ಞೂ
ಎಲ್ಲ
ಕತ್ತಲ.
ಕತ್ತಲು ಐತ್ರಿ ಅದು ಒಳಗೆಲ್ಲ.
ಆ ಒಟ್ಟ ಬೆಳಕು ಹಾಕ್ರೆ ಭಾಳ ಅಂಜಿಕೆ ಬರ್ತದೆ ರೀ, ಕಂಡಾಪಟ್ಟೆ ಅಂಜಿಕೆ ಬರ್ತದೆ.
ಹ್ಞೂ
ಈಗ ಬಂದ್ ಮಾಡ್ರಿ, ಅದೆಲ್ಲ ಕಟ್ಟಿ ಬಿಟ್ರಿ ಇಲ್ಲಿ ಒಳಗೆ.
ಒಳಗೆ ಗೋಡೆ ಅದ?
ಹ್ಞೂ, ಕಟ್ಟ್ಯಾರ.
ಹ್ಮ್ ಇಲ್ಲಿ ಒಳಗೆ ದಾರಿ ಇಲ್ಲ?
ಇಲ್ಲಿ ದಾರಿ ಇಲ್ರಿ, ಬಂದ್ ಮಾಡ್ರಿ.
ಹ್ಞೂ ಅದ ರೀ, ಬಂದ್ ಮಾಡ್ರಿ.
ಬಂದ್ ಮಾಡ್ಯಾರ?
ಮೊದಲು ಐತ್ರಿ.
ಓಹೋ, ಬಂದ್ ಮಾಡ್ಯಾರೇನು ಇದನ್ನು?
ಇದು ಇಲ್ರಿ, ಹೊಳಿಗೆ ಹೋಗೋದು ಇದು ಜಾಗ.
ಇದು ಹಂಗೆ ಪೈಲ ಏ ಹಳೇದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಎಲ್ಲಮ್ಮ ಮುಖ ಈ ಕಡೆ ಐತಿ, ಹಿಂದೆ ಬೆನ್ನಿನ ಪೂಜೆ ಐತಿ.
ಈ ಇದು ಮುಖ ಈ ನಾಲ್ಕು ದೇವರು.
ಇದು ಮುಖ ನೋಡ್ರಿ, ಐದು ಮುಖ ಈ ಕಡೆ ಅದ ರೀ.
ಈ ಕಡೆ ಮುಖ ಐತಿ.
ಹಾಂ.
ಐದು ಆ ಕಡೆ ಬೆನ್ನಿಗೆ ಪೂಜೆ ಆಗ್ತದೆ, ತೊಡಿಗೆ ಪೂಜೆ ರೀ.
ಇದೊಂದು ನಿಮ್ಮ ಹೆಸರೇನು ಹೇಳಿ?
ಇದು ಶರಣಪ್ಪ ರೀ.
ಹಾಂ.
ಶರಣಪ್ಪ ಜಮದಾರ್ ರೀ, afzalpur ಜಿಲ್ಲಾ gulbarga, afzalpur taluk ರೀ, mannur ಕ್ಷೇತ್ರ ಗ್ರಾಮ.
ಹ್ಞೂ ಹ್ಞೂ
ಆಯಿ ಯಾವ ಕಾಲದಾಗ ನದಿಯಾಗ ಬಂದವಳ್ರಿ, ಇಲ್ಲಿ ಇಲ್ಲೇ ನೆಂದಾಳ್ರಿ ಆಯಿ.
ಹ್ಞೂ
ನೆಂದಾಳ್ರಿ. ಒಂದು ಆಯಿ ಮುಖ ಈ ಕಡೆ ಅದ, ಬೆನ್ನಿಗೆ ಪೂಜೆ ಆಗ್ತದ ಆಯಿ ರೀ.
ಯಾಕೆ ಬೆನ್ನಿಗೆ ಯಾಕತ್ತದ?
ಆಯಿ ಗಾಡಿಯಾಗ ಮೋತಿ ಸೇರ್ಸ್ಯಾಳ್ರಿ, ಕಂಡಪಟ್ಟಿ ವಸ್ತು ಕೊಳ್ಳಾಗ ರೀ ಆಕಿಗೆ ಆಯಿಗೆ.
ಹಾಂ ಹಾಂ.
ಅವು ದೈತ್ರೇನ ಹ್ಞೂ ಬಂಗ್ ಬಂಗಾರ ರೀ.
ವಸ್ತ್ರ ಅಂದ್ರೆ ವಸ್ತ್ರ, ಇವು ಆಸ್ತಿ ಬಂಗಾರ. ಹಾಂ.
ಆ ಬಂಗಾರ ಕೊಳ್ಳಾಗ ವಸ್ತು ಇತ್ತತ್ರಿ ಕಂಡಪಟ್ಟಿ.
ಹ್ಞೂ.
ಅದಕ್ಕೆ ದೈತರು ಅದಕ್ಕೆ ಕಸ್ಕೋಬೇಕಂದು ಬೆನ್ನು ಹತ್ತಿರತ್ತೆ ರೀ ದೈತರು, ರಾಕ್ಷಸಗಳು ರೀ.
ಯಾರು ಅಂದ್ರೆ ಇವರು ರಾಕ್ಷಸರು. ಹಾಂ.
ಇನ್ನೇ ಮಾಡಲಿ ನಾವು ಕ ಕೊಳ್ಳಂದು ವಸ್ತು ಕಸೋತ್ರ ಬಾ ಅಂತಂದು ಗೋಡೆ ಮೋತಿ ಸೇರ್ಸ್ಯಾಳ್ರಿ. ಅವ್ರು ಗುಂಡ್ಗಲಾಗಿ ಬಿದ್ದಾರ್ತಾರೆ.
ಆಯಿ ಅಲ್ಲೇ ಅವ್ರ ಗುಂಡಗಾಲಾಗ ಬಿದ್ದಾರೆ.
ಹಾಂ ರೀ, ಅವರು ಅಲ್ಲೇ ಆಯ್ತು, ಇಲ್ಲೇ ಅವ್ರ ಸ್ಥಾಪನೆ ಇಲ್ಲೇ ಇದು, ಇಲ್ಲೇ ನೆಂದಾರ ಅವ್ರು ಹೊಳ್ಯಾಗ
ಹಾಂ ಹಾಂ. ಆಯಿ ಇಲ್ಲೇ ಮೂರ್ತಿಯಾಗಿ ಹಾಂ. ಅಂದ್ರೆ ಆಯ್ದು ಬೆನ್ನಿಗೆ ಪೂಜೆ ಆಗ್ತದೇನ್ರಿ?
ಬೆನ್ನಿಗೆ ಪೂಜೆ ರೀ. ಆಯಿ ಶಕ್ತಿ ಅಲ್ಲಕ್ಕೇನೆ ದೇವಿಯ ಅವತಾರ ಅದ ರೀ.
ಹ್ಞೂ.
ಅಕ್ಕಿ ಇಡೀ ಭಾರತಕ್ಕೆ ಅಕ್ಕಿ ಹೆಚ್ಚಿನ ಕಾಳ್ರಿ. ಅಕ್ಕಿ ಪರಮಾತ್ಮನ ಮೊಮ್ಮಗಳು ರೀ. ಅಕ್ಕಿ ಅಂದದ್ದೇ ಅವ್ರು ಅಂದದ್ದೇ ಆಗಿ ಹೋಗ್ಯದ ರೀ. ಯಾವ ಭಕ್ತರಿಗೆ ಸಾಕಂಗೆ ಕೊಟ್ಟಾಳ್ರಿ, ಬೇಡದವ್ರಿಗೆ ಬೇಡದ್ದೇ ಕೊಟ್ಟಾಳ್ರಿ. ಒಬ್ಬ ಬಂಗಾರ ಹೊಗಿನೇ ಹಾಕ್ಸ್ಯಾಳ್ರಿ ಅವ್ರವ್ರ ಮನೆ ಒಳಗೆ. ಹಂಗೆ ಆ ತಾಯಿದು ಪವಾಡ ಅದ ರೀ. ಅಂಥ ನದಿ ನದಿಯಾಗ ನೀರ್ನಾಗಿದ್ರೆ ನಂದಾ ದೀಪ ನೀರ್ನಾಗೆ ಉರ್ದ ರೀ ಹನ್ನೊಂದು ದಿವಸ.
ಹಾಂ. ಈಗನೂ ಆ ಕೆಳಗ ಇನ್ನೂ ಉರಿತದಂತಲ್ಲ ನೀರು ಬಂದ್ರು?
ಹ್ಞೂ ರೀ, ಈಗನು ಮೊನ್ನೆ ಉರ್ದ ರೀ ದ ಹಾಂ, ದಸರಾದಾಗ ರೀ, ದಸರಾ.
ನೀರು ಹೋತಾರ ಒಳಗ? ಇಲ್ಲ, ನೀರು ಒಳಗೆ ಹೋತಾವ?
ಹ್ಞೂ ರೀ, ನೀರೇ ರೀ ಎಲ್ಲ ನೀರ್ನಾಗೆ ರೀ.
ಅಲ್ಲ, ಜ್ಯೋತಿ ಬಲಿ ಕೆಳಗ.
ಹ್ಞೂ ರೀ, ಗರ್ಭಗುಡಿ ಅದ್ರ ಒಳಗೆ ನಂದ ದೀಪ ಅದ ರೀ.
ಒಳಗೆ ಗರ್ಭಗುಡಿ ಐತಿ.
ಹಾಂ
ಆ ನಂದ ದೀಪದೊಂದು ಏಕಟ್ಟ ಉರ್ದ ನೋಡ್ರಿ ಹನ್ನೊಂದು ದಿವಸ.
ಹಾಂ ಹಾಂ. ಹನ್ನೊಂದು ದಿವಸ.
ಹಾಂ, ಹನ್ನೊಂದು ದಿವಸ ನಾವು ಬಂದು ನೋ ನಾವು ಗುಡಿಯಾಗ ಬಂದು ನೋಡತ್ತನ ನೀರೆಲ್ಲ ಬ್ರಿಡ್ಜ್ ಮ್ಯಾಗಿನ ಹೋದು ರೀ.
ಹಾಂ.
ಹೋದ ಬಳಕ ನಾವು ಎಷ್ಟೊಂದು ಮೊಳಕಾಲಿಗೆ ಇದ್ದಿದ್ದೆವು, ನಾವು ಒಳಗೆ ಗುಡಿಯಾಗ ಬಂದಿದ್ದೇವೆ ರೀ ಹಳ್ಯಾಗ.
ಅಂದ್ರೆ ಈ ನೀರು ಪೂರ ಇಳ್ದಾಗೆ ಕಾಣ್ತದ?
ಹಾಂ ರೀ, ಹಾಂ ಹ್ಞೂ ರೀ, ನಂದ ದೀಪ ಖಾಯಂ ಕಂಟಿನ್ಯೂ ಮೇಲೆ ಇರ್ತದೆ.
ಯಾವಾಗಲೂ ಉರ್ಕೋತಾ ಇರ್ತದ?
ಅದು ಮೊನ್ನೆ ನೀರು ನೀರು ಬಂದೀವಲ್ಲ ಹೊಳಿ ರೀ,
ಹಾಂ.
ಕಂಡಾಪಟ್ಟೆ ಆ ನೀರು ಬಂದಿತ್ತರಪ್ಪ, ನೋಡಿದ್ರೆ ಕಣ್ಣು ಭಯ ಬರ್ತೈತೆ ರೀ.
ಏನು ಶಕ್ತಿ!
ಎಲ್ಲ ಆಯಿ ನಾ ಇಲ್ಲಿ ಮನ್ಕೊಂಡಿದ್ರಿ, ಅಲ್ಲಿ ತಾ ಪೈಲೆ ಅಲ್ಲಿ ಮನ್ಕೊಂಡಿದ್ರಿ.
ಹ್ಞೂ
ಮನ್ಕೊಂಡಿದ್ದ ಅಲ್ಲಿ ನನಗೆ ನಮನ ಆಗ್ಲತ್ತು ಬಂದು ಇಲ್ಲಿ ಮನ್ಕೊಂದ್ರಿ. ಏ ಏಳು ಅಂದಂಗೆ ನನಗೆ ಐತ್ರಿ.
ಹ್ಞೂ
ನಮ್ಮ ಪೂಜಾರಿ ಅಂದ, ಪೂಜಾರಿ ಅವ್ರು ನನಗೆ ಒದರಿಲ್ಲ ಅಂತ ಕೇಳ್ದೆ, ಎಲ್ಲಿ ಒದರಿಲ್ಲ. ಮತ್ತು ಪೋತಿ ಬರೆಯೋರು ಕೇಳಿದ್ರಿ, ಅವರು ಒದರಿಲ್ಲಪ್ಪ ಅಂತಂದರು.
ಹ್ಞೂ
ನನಗೆ ಮನ್ಸಿಗೆ ಖಾತ್ರಿ ಆಯಿತು. ಆಯಿನೇ ಐದುವರೆಗೆ ಟೈಮ್ ಆಗೈತೆ ರೀ, ಏಳು ಅಂದಂಗೆ ಆಯಿತು. ನಾ ಬುಂದಂಗತ್ತೆ ಎದ್ದು ಕೂತಾರೆ ಹಳ್ಯಾಗ.
ಹ್ಞೂ.
ನಾ ಎದ್ದು ಕೂತು ಎಲ್ಲ ಕಡೆ ನೋಡ್ದೆ, ಏನು ಇದ್ದಿದ್ದೆ.
ಎಲ್ಲಿ ಎಲ್ಲಿಂದ ಬರ್ತಾರೆ ಭಕ್ತರು ಇಲ್ಲಿ?
ಎಲ್ಲಿದಿಂದ ಭಾಳ ದೂರ ಮಾರ ಎಲ್ಲ ಕಡೆ ಭಕ್ತರು ಬರ್ತಾರೆ.
ಆಂಧ್ರ ಪ್ರದೇಶ.
ಹ್ಞೂ
ಇತಿಹಾಸಪ್ಪ ಅಂದ್ರೆ ಬಂದಂಥ ಭಕ್ತಾದಿಗಳಿಗೆ ಯಾರಿಗೆ ಇನ್ನೂ ಹೊರ್ತು ಕೊರತೆ ಮಾಡಿಲ್ಲ.
ಹ್ಞೂ.
ಭಕ್ತಾದಿಗಳು ಯಾರು ಬರ್ತಾರೆ ಅವ್ರ ಸಂಗಡ ಮತ್ತವ್ರು ಬಂದವರು ಬೇಡ್ಕೊಂಡು ಹೋದವರು ಅವ್ರಿಗೂ ಸುಖ ಆಗ್ಯದ. ಹೀಗೆ ಹೆಚ್ಚಾಕುತ್ತಾ ಹೆಚ್ಚಾಕುತ್ತಾ ಹೆಚ್ಚಿನ ದೇಶಗಳಲ್ಲಿ ಭಕ್ತರು ಹೆಚ್ಚಾಗಿ ಬರ್ತಾರೆ. ನಮ್ಗೆ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಸ್ವಾಮಿ ಸಮರ್ಥದಿಂದ ಕಮ್ಮಿ ಅವರು ಪುರಾಣದಾಗ ಅಕ್ಕಲಕೋಟೆ ಸ್ವಾಮಿ ಸಮರ್ಥ ಪುರಾಣದಾಗ ಸ್ವಾಮಿ ಸಮರ್ಥರು ಗಾಣಗಾಪುರ ದತ್ತಾತ್ರೇಯ ಹೋಗಿರತ್ತವರು.
ಹ್ಞೂ ಹ್ಞೂ
ಅವ್ರು ಹಿಂಗಪ್ಪ ನಾವು ಅನುಷ್ಠಾನ ಮಾಡ್ಬೇಕು ಅಲ್ಲಿ ಅಂತ ಅವ್ರು ಅವ್ರಿಗೆ ಕೇಳಿದ್ರು. ಗಾಣಗಾಪುರ ದತ್ತಾತ್ರೇಯಾಗ ಇವರು ಅಕ್ಕಲಕೋಟೆ ಸ್ವಾಮಿ ಸಮರ್ಥ ಕೇಳಿದ್ರು.
ಸಮಾಧಾನ ಎರಡು ಮಿನಿಟ್ ಬಾತ್ ನೋಡಿ.
ಅವ್ರು ಏನು ಹೇಳಿದ್ರು, ಇಲ್ಲಪ್ಪ ನೀ mannur Yellamma ದೇವಿಯಲ್ಲಿ ಒಂದು ಗುಹೆ ಇದೆ, ಗುಹೆಗೆ ಹೋಗಿ ಒಂದು ಅನುಷ್ಠಾನ ಮಾಡ್ಕೊಂಡು ಬಾ, ಬಂದು ಅಕ್ಕಲಕೋಟೆ ಸ್ಥಾಪನೆ ಮಾಡು, ನಿಂದು ಹೆಚ್ಚಾಗ್ತದೆ ಇದಾಗ್ತದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಇದು ಅಕ್ಕಲಕೋಟೆ ಸ್ವಾಮಿ ಸಮರ್ಥ ಪುರಾಣ.
ಹ್ಞೂ
ಎರಡು ಸಾವಿರದ ಆರರೊಳಗೆ ನಿರ್ಮಾಣ ಆಗಿದೆ.
ಇದು ಹೊಸದು.
ಹ್ಞೂ, ಕಟ್ಟಡ ಆಗಿದೆ. ಏಯ್, ಏನು ಹೇಳ್ತೀರಾ?
ನಮಗೆ ಸುಖ ಇಟ್ಟಾಳ ಸಾಕು, ಸತ್ತದು ಉಳ್ಸ್ಯಾಳ.
ಹೆಂಗ?
ಜೀವಕ್ಕೆ ಆರಾಮ್ ತೆಪ್ಪಿತ್ತು ನನಗೆ.
ಯಾರಿಗೆ? ಹೌದಾ? ಏನಾಗಿತ್ತವ?
ಆರಾಮಂದ್ರೆ ಉಸಿರು ಕಟ್ಟಾಗೋದು, ಅನ್ನ ಅನ್ನ ಇಲ್ಲದೆ ನೀರಿಲ್ಲದೆ ನೆಲಕ್ಕೆ ಬಿದ್ದಿತ್ತು.
ಹ್ಞೂ. ಏನು ಮಾಡಿಸಿದ್ರಾ?
ತಾಯಿದು ಹೊಂಡನ
ಏನು ಮಾಡಿಸಿದ್ರಾ? ಏನಾಗಿತ್ತಂತ?
ಏನು ಮಾಡ್ಸೋದು ಪಿಡ್ಸೋದು ಏನು ಕೇಳಿಲ್ಲಪ್ಪ.
ಹಾಂ.
ತಾಯಿ ಮ್ಯಾಗೆ ಭಾರ ಹಾಕಿದೆವು.
ಹ್ಞೂ
ತಾಯಿದು ಮುತ್ತು ಬಂದವ, ಮುತ್ತು ಕಟ್ಕೊಂಡಿದ್ದೆವು.
ಹ್ಞೂ. ಮುತ್ತಂದ್ರೆ?
ಇವು ಇದು ಇದನ್ನೇ ಆಗಿಬಿಟ್ಟವು.
ಹಾಂ ಹಾಂ ಹಾಂ.
ಹಾಂ, ಇಲ್ಲಿ ಕೊಂಡು ತೋ ತೋಳತ್ತವು, ತೋಳೋದು ತಾವು ದೇವಿಗೆ ಇದು ಮಾಡಿ ಉಟ್ಕೊಳ್ಳೋದು.
ಅವು ತೊಗೊಂಡು ಏನು ಮಾಡ್ಬೇಕು? ಹಾಂ, ತೊಗೋಬೇಕು. ಹಾಂ.
ಎಲ್ಲ ಕಮ್ಮಾಗ್ಯದ, ದವಾಖಾನೆ ಇಲ್ಲ ಅವಖಾನೆ ಇಲ್ಲ ಏನೂ ಇಲ್ಲ.
ಏನು ದವಾಖಾನಿಗೆ ಹೋಗಿಲ್ಲ ಒಟ್ಟು?
ಹತ್ತು ರೂಪಾಯಿ ಹಾಕಿಲ್ಲಪ್ಪ.
ಹ್ಞೂ.
ಹಾಂ ಹಾಂ, ಎದ್ದು ನಿಂದ್ರಸ್ಯಾಳ ಆಕಿ ತಾಯಿ.
ಎಷ್ಟು ವರ್ಷ ಆಯ್ತು ಹಿಂಗಾಗಿ?
ಹಿಂಗೆ ಏನ್ ಈಗ ಕಮ್ಮಾಗಿ ಏನು ಹೇಳತ್ತಿದ, ಎಂಟು ಒಂಬತ್ತು ವರ್ಷ ಆಯ್ತು ಕಮ್ಮಾಗಿ.
ಹ್ಞೂ. ಅವಾಗಿಟ್ಟು ತಪ್ಪಲಾರ್ದು ಬರ್ತೀರಿ.
ಹ್ಞೂ, ಹಾಗೆ ಆ ತಪ್ಪಲಾರ್ದೆ ಹಾಗೇನಿಲ್ಲ, ಯಾವಾಗ ತಮಗೆ ಸಡವು ಸಿಗ್ತದ ಆವಾಗ ಬರೋದು ಇಲ್ರಿ.
ಹ್ಞೂ ಹ್ಞೂ
ಆಯಿ ನಾವು ಶಕ್ತಿ ನಾವು ಮಾಡಿದ್ರೆ ಆಕೆ ನಮ್ಗೆ ಶಕ್ತಿ ಕೊಟ್ಟೆ ಕೊಡ್ತಾಳೆ. ಭಕ್ತಿ ಇಡ್ಬೇಕಲ್ಲ, ಇಟ್ಟೆ ಮತ್ತೇನದ ಜೀವಕರ ಸುಖ ಇದ್ರೆ ಸಾಕಲ್ಲ.
ಹ್ಞೂ. ಅಷ್ಟೇ.
ಮತ್ತು ಅದಕ್ಕೆ ಬಿಟ್ಟು ಏನು ಮನ್ಷ್ಯಾಗ ಎಷ್ಟು ಕೊಟ್ರೆ ಕಮ್ಮಿ ಅದ.
ಹೌದು.
ಜೀವನ ಸುಖದಲ್ಲಿದ್ದರೆ ಎಲ್ಲಿ ಭೀ ಕೊಟ್ಟಂಗೆ ಇರ್ತದೆ. ಇಲ್ಲಿದ್ ಬಿಟ್ಕೆ ಎಲ್ಲಾರ ಹೋಗಿ ಒಂದು ಲಕ್ಷ ಎರಡು ಲಕ್ಷ ಹಾಕಿದ್ರೆ ಅದೇನು ಉಪಯೋಗ ಆಗ್ತದ?
ಹ್ಞೂ ಹ್ಞೂ
ಶಂಕರ್ ಪೂಜಾರಿ, mannur ಕ್ಷೇತ್ರ ಒಳ್ಳೆಯ ಕ್ಷೇತ್ರ ಇದು. ಒಳ್ಳೆಯ ಜನ ಬರ್ತಾ ಇದ್ದಾರೆ ಇಲ್ಲಿ. ಇದೊಂದು ನಮ್ಮದು ನಾವೇ ಪೂಜಾರಿಗಳು ರೀ. ಇಲ್ಲಿ ಒಂದು ಮಂದ್ರಿಗರು ಇದ್ರು ರೀ.
ಹ್ಞೂ
ಅವರು ನಮ್ಮದು ಫಸ್ಟ್ ಮೇನ್ ಹಿಳ್ಳಿ ಕಟ್ಟೆ ಕರ್ದೀವಿ ರೀ.
ಹ್ಞೂ
ಬಾ ಅಂತ ಬಂದೆವು, ಬಂದ್ರೆ ಕರ್ದೆವು, ನಮ್ಗೆ ಅರ್ಧ ಪಾಲು ಕೊಡು ಅಂದರು. ಅರ್ಧ ಪಾಲು ಯಾರು ಕೊಡ್ತಾರೆ ಸರ? ಕೋರ್ಟಿಗೆ ಹೋದೆವು.
ಹ್ಞೂ
ಕೋರ್ಟಿಗೆ ಹೋಗಿ ನಿಕಾಲು ಐತ್ರಿ ಸರ.
ಹ್ಞೂ.
ಕೋರ್ಟ್ ಪೂರ್ತಿ ನಮ್ಮಂತೆ ಐತು.
ಓ ಹೋ ಹೋ ಇಲ್ಲಿ ಬೇಡ್ಕೊಂಡು ಹೋದ್ಮೇಲೆ.
ಹಾಂ, ಅವೆಲ್ಲ ಬೇಡ್ಕೊಂಡು ಬಳಕೆ ಐತಿ ಸರ್.
ಹಾಂ, ಮತ್ತೆ
ಮತ್ತು ಮುಂದಿಂದು ಎಲ್ಲ ಸರಿ ಇದೆ ಸರ್.
ಹಾಂ, ಏನು ಹೆಸರು ನಿಮ್ಮದು?
ಹಾಂ.
ನಮ್ಮ ಮಹೇಶ್ ಭಜಂತ್ರಿ.
ಏನು ಮಾಡ್ತೀರಿ ನೀವು?
ನಾವು ಇಲ್ಲಿ ಟೆಂಗ ವ್ಯಾಪಾರ, ದೇವ್ರ ಸೀರೆ ಉಡಿಗೆ ಸಾಮಾನು ವ್ಯವಹಾರ ಮಾಡ್ತೇವೆ.
ಹ್ಞೂ
ಅದರಿಂದ ಇದು ನಮ್ಮ ಅಪ್ಪವರು ಒಂದು ಕಾಲ್ದಾಗ ಅಲ್ಲಿ ಗುಡಿ ಬಾಜು ಅಂಗಡಿ ಇದ್ದವು ನಮ್ಮ.
ಹ್ಞೂ ಬಾಜು ಅಂದ್ರೆ ಅಲ್ಲಿ ಫುಲ್ ನೀರಾಗ ರೀ?
ಒಮ್ಮೆ ಆಯಿ ಭೇಟಿ ಆಗ್ಯಾಳ. ಅಲ್ಲಿ ನೀರ ಅಂಗಡಿ ಇದ್ದವು ರೀ.
ನೀರಾಗ ಹೆಂಗೆ?
ಮೊದಲು ಗುಡಿ ಬಾಜು ಮೊದಲು ಹಾದಿನೇ ಅಲ್ಲೇ ಇತ್ತು ರೀ ಗುಡಿಯಾಗ ಹೊಳ್ಯಾಗ.
ಅಂದ್ರೆ ಇದು ಗುಡಿ ಒಳಗಿದ್ದಿಲ್ಲ?
ಹೊಳೆ ಹಚ್ಚಿಗೆ ನೀರು ಇತ್ತು ರೀ. ಬರೀ ಬ್ಯಾಸ್ಗೆ ಇಟ್ಟೆ ಮಳೆಗಾಲ್ದಾಗ ಇಷ್ಟೇ ಬರ್ತೀವಿ ರೀ ಸರ್ ನೀರು.
ಹಾಂ ಹಾಂ ಹಾಂ.
ಅಲ್ಲಿ ಬಾಜು ಅಂಗಡಿ ಇತ್ತು, ಒಮ್ಮೆ ಆಯಿ ಮಾತಾಡ್ಯಾಳ ರೀ.
ಓ, ಯಾರಿಗೆ?
ನಮ್ಮ ಅಪ್ಪವ್ರು ರೀ ಸೀರೆ ಪೀರಿ ಅಂಗಡಿ ಟ್ಯಾಂಗ ಇಟ್ಟು ಅದ್ರ ಮ್ಯಾಗ ದೇವ್ರ ಪತ್ತಲಿಟ್ಟು ಮಕ್ಕೊಂದಿರು ರಾತ್ರಿ ರೀ.
ಹಾಂ
ರಾತ್ರಿ ಆಟೋಮೆಟಿಕ್ ಹೊಳಿ ಬಂದದ ರೀ.
ಹಾಂ.
ರಾತ್ರಿ ಬಂದು ಸೀರೆ ತೆಗಿತಾವೆ ತೆಗಿಯೋ ಸೀರೆ ತೆಗಿತಾವೆ ಮೂರು ಸಾರಿ ಒದರಿ ಹೋಗಿ ಅಲ್ಲಿ ಹೊಳ್ಯಾಗ ಹಾರ್ಯಾಡ್ರಿ. ಬರೀ ಸೀರೆ ತ ಹತ್ತಲಿಕ್ಕೆ ಒಂದು ಗಿರಣೆ ಫರಕ್ ಇತ್ತು ರೀ ಸರ್ ನೀರು.
ಹ್ಞೂ
ಚಲೋ ಇತಿಹಾಸ ಅದ ನಮ್ಮದು. ಭಾಳ ಮೊದಲು ಭಾಳ ಹೈರಾಣ ಇತ್ತು ರೀ.
ಹ್ಞೂ ಏನಾಗಿತ್ತು?
ಮೊದಲು ದ ಅಂದ್ರೆ ಬಡತನ ಇತ್ತು ರೀ.
ಹ್ಞೂ
ಈ ಆಯ್ದಿಂದ ಚಲೋ ಆಗ್ಯದ. ಆಯಿ ನಡ್ಕೊಂಡಿದ್ದು ಬೇಡ್ಕೊಂಡಿದ್ದು ಎಲ್ಲ ಚಲೋ ನಡ್ದದ ರೀ. ಒಟ್ಟು ಇತಿಹಾಸ ಚಲೋ ಅದ ರೀ.
ಒಟ್ಟು ಆಯಿ ಕಾಯ್ತಾಳೆ ನಿಮಗಿಲ್ಲಿ.
ಆಯಿ ಒಟ್ಟು ನಮ್ಮ ಊರಿಗೆಲ್ಲ ಇಡೀ ಜಗತ್ತಿಗೆ ನಂಬರ್ ಒನ್ ಆಯಿ ರೀ.
ಹ್ಞೂ
ಸವದತ್ತಿ ಎಲ್ಲಮ್ಮ ಹೆಂಗೆ mannur Yellamma ಭೀ ಅಷ್ಟು ಶಕ್ತಿ ಅದ ರೀ.
ಹ್ಞೂ
ಎಲ್ಲ ಒಳ್ಳೇದು ಅದ ರೀ ಆಯಿದು. ಭಕ್ತ್ರಿಗೆ ನಂಬ್ಕೊಂಡವ್ರಿಗೆ ಕಮ್ಮಿ ಇಲ್ಲ ರೀ, ದುಡ್ದವ್ರಿಗೆ ಚಲೋನೇ ಅದ ರೀ.
ಈಗ ಈಗ ನೀವು ಕೇಳಿರ್ತಿರಲ್ಲ, ಇಂಥವ್ರಿಗೆ ಹಿಂಗೆ ಚಲೋ ಆಯಿತು, ಹಂಗೆ ಚಲೋ ಆಯ್ತು, ಹಂಗೆ ಯಾರಿಗೆ ನಿಮ್ಗೆ ಯಾವ ನೆನಪು?
ಏ ಆಗ್ಯದ ರೀ, ಚಲೋ ಆಗ್ಯದ. ಒಬ್ಬರು ಇಲ್ಲಿ ರೋಡ್ ಒಬ್ಬ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ರೋಡ್ ಮಾಡ್ಲಕ್ಕ ರೀ. ಅವು ಏನು ಬೇಡ್ಕೊಂಡು ಹೋಗಿರಿ ಯಾರಿಗೆ ಗೊತ್ತು ರೀ. ದೇವ್ರಿಗೆ ಹತ್ತಿ ಮಾತು ಹೊಳ್ಳಿ ಬರೋದ ರೋಡ್ ಮಾಡ್ಕೋತೇಳಿ ಗುಡಿಗೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಹೋಗ್ಯಾರ.
ಹಾಂ
ಅದೇ ರೊಕ್ಕ ಒಯ್ದು ಸಾಲಿ ಕಟ್ಟ್ಯಾರ ಕಮಿಟಿಯವ್ರು.
ಹಾಂ ಹಾಂ ಹಾಂ
ಭಾಳ ಚಲೋ ಬೇಡ್ಕೊಂಡವ್ರಿಗೆ ಕಮ್ಮಿ ಇಲ್ಲ ರೀ.
ಹಾಂ.
ಒಳಗೆ ಒಬ್ರಿಗೆ ಮಕ್ಳು ಆಗಲಿಲ್ಲ ಅಂದ್ರೆ ಬೇಡ್ಕೊಂಡಾರ ಅವ್ರಿಗೆ ಭೀ ಚಲೋ ಆಗ್ಯದ ರೀ, ಮಕ್ಳು ಆಗ್ಯಾವ.
ಹ್ಞೂ
ಇತಿಹಾಸ ರೀ.
ಏನು ಹ್ಞೂ
ಅಷ್ಟು ಸಚಿನ್ ಭಜಂತ್ರಿ ಅಂತಾರೆ. ನಾವು ಆಯುರ್ವೇದಿಕ್ ಸುಮ್ಮ ವನಸ್ಪತಿ ಔಷಧ ಕೊಡ್ತೇವೆ ರೀ. ಹಲ್ಲಿನ ಪ್ರಾಬ್ಲಮ್ ಇತ್ತಂದ್ರೆ ಏನದ ಹಲ್ಲಿಂದು ಔಷಧಿ ಏನದ ಇಲ್ಲೇ ಮಣೂರ್ದಾಗೆ ತೆಗ್ದೇವ್ರಿ ನಾವು.
ಹೇಳಿ ಇಲ್ಲೇ. ಹಾಂ ಹಾಂ.
ಅದೇನೋ ಹುಳ ತೆಗಿತೇವೆ ರೀ, ಹಲ್ಲು ಹುಳ ತಿತ್ತಂದ್ರೆ ಹುಳ ತೆಗೆದು ಔಷಧಿ ಕೊಡ್ತೇವೆ ರೀ. ಒಂದು ದಿನದ ಇಲ್ಲ ಎರಡು ಸರಿ ಬಂದಾಳ ಒಟ್ಟು ಹುಳ ತೆಗೆದು ಔಷಧಿ ಕೊಟ್ಟು ಬಿಡ್ತೇವೆ ರೀ.
ಓ, ಕಮ್ಮತ್ತ.
ಕಡಿಮೆ ಆಗ್ಬಿಡ್ತು ಹಲ್ಲು ಪೇನ್ ಇದ್ದ ಒಂದು ದಿನದಾಗ ಕಡಿಮೆ ಆಗುತ್ತೆ ರೀ.
ಹಾಂ.
ಮತ್ತೇನದ ತಾಯಿ ವಿಶೇಷ ಏನಂದ್ರೆ ತಾಯಿ ಮಹಿಮೆ ಭಾಳ ದೊಡ್ಡದು. ಮಹಾರಾಷ್ಟ್ರ ರಾಜ್ಯ ಮತ್ತು ಈ ಕಡೆ ನಮ್ಮ ಸಮೀಪ ಸೊಲ್ಲಾಪುರ, ಈ ಕಡೆ ಗುಲ್ಬರ್ಗ, ಅಷ್ಟು ಜನ ಆಲ್ಮೋಸ್ಟ್ ಆಲ್ ಡಿಸ್ಟಿಕ್ ಎಲ್ಲ ಬರ್ತಾರೆ ಕರ್ನಾಟಕ ಸುತ್ತಮುತ್ತ. ಈಗ ಆಲ್ಮೋಸ್ಟ್ ಬರ್ಬೇಕಾದ್ರೆ ಬೆಳಗಾವಿ, ಈ ಕಡೆ ಯಾದಗಿರಿ ಮತ್ತು ಶಾಪುರ, ಸುರ್ಪುರು, ಮತ್ತೇನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆದು ಜನ ಬರ್ತಾರೆ ಇಲ್ಲಿ.
ಹ್ಞೂ ಹ್ಞೂ ಏನು ಮಹಿಮೆ ನೀವು ನೋಡಿದ್ದು?
ಭಾಳ ಮಹಿಮೆ ಅದ ರೀ ಇದು. ನಾವು ನೋಡಿದ್ದನ್ ಬಳಕೇನು ನಮ್ಮ ಹಿರಿಯರು ನಾವು ಇಲ್ಲೇ ಬೆಟ್ಟ ಹುಟ್ಟಿ ಇಲ್ಲೇ ಬೆಳ್ದಂಗೆ ರೀ. ಯಾಕಂದ್ರೆ ನಮ್ಮ ಅಂಗಡಿ ಇರುವೆಲ್ಲ ಈ ಒಂದು ಸದ್ಯಕ್ಕೆ ಏನದ ಮಂತ್ಲಿ ಒಂದು ವಾರ ಇಯರ್ಗೆ ಏಳು ಲಕ್ಷ ರೂಪಾಯಿ ಬಾಡಿಗೆ ಕೊಡ್ತೇವೆ ನಾವು.
ಹ್ಞೂ ಹ್ಞೂ ಎಲ್ಲರೂ ಕಲ್ತು.
ಇಷ್ಟು ಅಂಗಡಿ ಇಲ್ಲ, ಒಂದು ಅಂಗಡಿ ಇದು ಆಯ್ತು ನೋಡಿರಿ ಸರ.
ಒಂದು ಅಂಗಡಿಗೆ ರೀ ಸರ್. ಇದು ಇದು ಆರು ಲಕ್ಷ ಬಡಿದ್ರಿ, ಅದು ಆರು
ಹಾಂ.
ಇದು ಸದ್ಯಕ್ಕೆ ಏಳು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡ್ತೇವೆ ಅಂದ್ರೆ ನೀವು ಇಲ್ಲೇ ಕಾಲ್ಕುಲೇಟರ್ ಮಾಡಿ ಸರ್, ತಾಯಿ ಮಹಿಮೆ ಹೆಂಗದ ನಾವು.
ಲಕ್ಷ.
ಯಪ್ಪ ಯಪ್ಪ ಯಪ್ಪ, ಈ ದಿಡ್ ಜಾಗಕ್ಕೆ.
ಹ್ಞೂ ಇಷ್ಟು ಹಿಂಗೆ ಈ ಹದಿನೈದು ರೀ ಹದಿನೆಂಟು ಫೀಟ ಹಿಂಗೆ ಎಂಬತ್ತು ಫೀಟ್ ರೀ.
ಹಾಂ ಹ್ಞೂ.
ಹಾಂ, ಅಷ್ಟು ವ್ಯಾಪಾರ ಅದ.
ಹ್ಞೂ ಏಳು ಲಕ್ಷ ರೂಪಾಯಿ ಒಂದು ಒಂದು ವರ್ಷಿಗೆ ರೊಕ್ಕ ಕೊಡ್ತೇವೆ ನಾವು. <laughs> ಇಲ್ಲಿ ಇಟ್ಟೇ ಕಾಲ್ಕುಲೇಟರ್ ಮಾಡಿ ಸರ್ ನೀವು ಹೆಂಗದ ಅನ್ನೋ ತಾಯಿ ಮಹಿಮಾ.
ಏಟ್ ಸರಿ.
ಕಟ್.
ಹೌದು, ಎಷ್ಟು ಭಕ್ತರು ಬರ್ಲಕ್ಕಿಲ್ಲ.
ಹಾಂ ಸರ್. ಎಷ್ಟು ಬರ್ತಿರ್ ನಮ್ದು ಎಷ್ಟು ಇನ್ಕಮ್ ಆಗಲಿಕ್ಕಿಲ್ಲ, ಎಷ್ಟು ಜನ ಬರ್ತಿತ್ತಲ್ಲ ಹೆಂಗೆ.
ಏ ಕಂಡಂಗೆ ಬರ್ತಾರೆ. ಎಮ್ I C M ಮಹಾರಾಷ್ಟ್ರ ಎಲ್ಲ ಕಡೆದು ಮಂದಿ ಬರ್ತಾರೆ.
ಹಾಂ ಸರ್.
ಹ್ಞೂ ಹ್ಞೂ
ಹಾಂ, ಮಹಿಮಾ ಭಾಳ ದೊಡ್ಡದು ಸರ್.
ವರ್ಷನಾಗ ಮೂರು ಸಾರಿ ಜಾತ್ರೆ ಆಗ್ತದೆ ರೀ.
ಈ ನಮ್ಮ ಪೋಸ್ಟರ್ ಸರ್ ಅದನ್ನು ತೋರಿಸ್ತೀರಂದ್ರೆ ಸರ್.
ಅಲ್ರಿ, ಚಲೋ ಒಂದು ಐವತ್ತು ಸಾವಿರ ಸನಿ ಬಿತ್ತು ತಿಂಗಳಿಗಿದು.
ಆರಾಮ್ ಸರ್, ಆರಾಮ್ ಮಂತ್ಲಿ ರೀ.
ಹಾಂ, ತಿಂಗಳ ಐವತ್ತು ಸಾವಿರ ರೀ.
ಅಲ್ರಿ, ಬೆಂಗಳೂರು ಮೈಸೂರ್ದಾಗಿಲ್ಲ ಕಿರಾಯ ಅಷ್ಟು.
ಶುಕ್ರವಾರ ಐದು ಸಾವಿರ, ಮಂಗಳವಾರ ಎಷ್ಟು ಬಾಡಿಗೆ ಟೆಂಡರ್ದ ಟೆಂಡರ್ ಇರ್ತದೆ ರೀ.
ಏ ಇಲ್ಲ ಸರ್, ಇಲ್ಲಿ ಮಹಿಮಾ ಅದೊಂದು ಸರ ಅದನ್ನು
ಆಟ ಕೊಡ್ತಾಳ್ನು, ಆಟ
ಟೆಂಡರ್ದಿಂದ ಬಾಡಿಗೆ.
ಹಾಂ ಆಟ್ ತೋತಾಳೆ ನೋಡಿರಿ.
ತೋತಾಳ್ನು.
ಈ ನಾವು ಆಯಿ ಕಮಿಟಿ ಕೊಡ್ತೇವೆ, ಇದು ಇದಕ್ಕೆ ಸೇರಿಲ್ಲ, ಗೌರ್ಮೆಂಟ್ ಸೇರಿಲ್ಲ.
ಅದೇ ಅವೇ ರೊಕ್ಕ ತೊಗೊಂಡು ಗುಡಿ ಕಟ್ಟಡ, ಗುಡಿ ಸಾಲಿ ನಡ್ದದ ರೀ.
ಅವಿತ್ತು ಏನದ. ಹಾಂ ಹಾಂ ಸರ್.
ಹ್ಞೂ
ಒಂದು ಇಂಗ್ಲೀಷ್ ಮೀಡಿಯಮ್ ಸಾಲಿ ನಡ್ದ, ಗುಡಿದು ಭಾರಿ ನಡ್ದದ.
ಹ್ಞೂ
ಇದು ಒಂದೊಂದು ದುಕಾನ್ದವ್ರು ಏಳು ಲಕ್ಷ ಕಟ್ತಾರೆ.
ಏಳು ಏಳು ಲಕ್ಷ.
ಏ ಇಲ್ರಿ, ಇವು ಎರಡು ಎಂಟ್ರೆನ್ಸ್ ಅವ ರೀ, ಅಲ್ಲಿ ಒಂದು ಅಂಗಡಿ ಅದ ರೀ.
ಇವು ಯಾ- ಇವು ಏಳು ಏಳು ಲಕ್ಷ ಇದು
ಹ್ಞೂ
ಹಾಂ, ಆ ಕಡೆ ಮ್ಯಾಗ ಕಮ್ಮಿ ಎರಡು ಲಕ್ಷ,
ಎದುರಿಗಿದ್ದು.
ಇದು ಏಳು ಲಕ್ಷ ರೀ ಸರ, ಇದು ಏಳು ಲಕ್ಷ ರೀ,
ಒಂದು ಲಕ್ಷ, ಎರಡು ಲಕ್ಷ ರೀ.
ಹ್ಞೂ ಹಾಂ ಹಾಂ ಹಾಂ
ಹದಿನಾಲ್ಕು ಲಕ್ಷ ರೂಪಾಯಿ ನೋಡಿ ಸರ.
ಅವು ಹೆಂಗೆ ಇದು ವ್ಯಾಪಾರಸ್ಥ ಬಾಡಿಗೆ ರೀ. ಅವು ಗುಡಿ ಒಯ್ದು ಒಟ್ಟು ಗುಡಿ ಸಾಲಿ ನಡ್ದಾರ, ಬಾಬ್ರ ನಡ್ದಾರ ಸಾಲಿ,
ಹ್ಞೂ ಹ್ಞೂ
ಹಾಂ. ಮತ್ತೆ ನಿಮಗೆ ಗೊತ್ತಿದ್ದದ್ದು ಇಲ್ಲಿಂದ
ಇಂಗ್ಲೀಷ್ ಮೀಡಿಯಮ್ ಸಾಲಿ ನಡ್ದಾರ.
ಇಲ್ಲಿ ಮಹಿಮಾ ನೋಡಿರಿ ಸರ, ಗೊತ್ತಿರಬೇಕಾದ್ರೆ.
ಜಾತ್ರೆದ ಮೂರು ಸಾವಿರ ಪಾಲ್ಕಿ ಬರ್ತದೆ.
ಯಾರ ಹೇಳಿರ್ತಾರ, ಮಾಡಿರ್ತಾರ, ಹಿಂಗೆ ಹಿಂಗೆ.
ಹೌದು ಸರ, ಈ ಸದ್ಯಕ್ಕೆ ಏನದ ನಮ್ಮ ಹಿರಿಯರು ನಮ್ಮ ಅಪ್ಪ ನಮ್ಮ.
ಹಂಗೆ ಹೇಳ್ತಾವ್ರಿ ಇದ್ರ ಬಗ್ಗೆ ಹೇಳಿ.
ಹಾಂ ಸರ್, ಅದು ಏನದ ಹಲ್ಲಿನ ಸರ, ಅದು ಸರ ಒಂದು ದಿನ್ದಾಗ ಹಲ್ಲು ನೋವು ಕಡಿಮೆ ಆಗ್ತದೆ ಸರ್.
ಏನು ಮಾಡ್ತಾರೆ ನೀವು ಅಲ್ಲಿಂದ?
ಹಲ್ಲನ್ನು ಹುಳ ತೆಗೆದು ಔಷಧಿ ಕೊಡ್ತೇವೆ, ವನಸ್ಪತಿ ಔಷಧಿ ಗಿಡಮೂಲಿಕೆ ಇದೆ ಸರ.
ಹಾಂ ಹ್ಞೂ
ವಿತ್ ಏನದ ಮೂಲವ್ಯಾಧಿ ರೀ ಸರ, ಕಾಮಣಿ ಔಷಧಿ ಮತ್ತು ಏನದ ಎಲ್ಲ ಥರ ಔಷಧಿ ಸರ್.
ಹ್ಞೂ
ಯಾವ ಯಾವ ಸಮಸ್ಯೆ ಇದ್ರೂ ಹೇಳಿದ್ರು ಔಷಧಿ ಕೊಡ್ತೇವೆ ಸರ್.
ಹ್ಞೂ
ವನಸ್ಪತಿ ಔಷಧಿ ಗಿಡಮೂಲಿಕೆಯಿಂದ ಏನದ ಔಷಧಿ ಕೊಡ್ತೇವೆ ರೀ.
ಹಾಂ. ಇದೆಲ್ಲಿ ನಿಮ್ಮ ಫಾದರ್ಲಿಂದ ಬಂದ?
ಹಾಂ, ನಮ್ಮ ಪಾರಂಪರಿಕ ಬಂದಿತ್ತು ಸರ. ನಮ್ಮ ಅಜ್ಜಿ ಮಾಡ್ತಿದ್ರು ಮೊದ್ಲು.
ಹ್ಞೂ
ಸದ್ಯಕ್ಕೆ ಏನಾದ್ರು ನಾವು ಅವ್ರು ಹೇಳ್ಕೊಟ್ಟ ಪಾಲನೆ ಪ್ರಕಾರ ನಾವು ಸುಮ್ಮ ಜಾಬ ನಾವು ಪೊಲೀಸ್ ನೌಕರಿ ಮಾಡ್ಕೊಬೇಕು ಅನ್ನೋದು ಅದು ಆಗಲೈತೆ ಸರ.
ಹ್ಞೂ
ಸದ್ಯಕ್ಕೆ ಏನಾದ್ರು ಇದೇ ಫೀಲ್ಡ್ ನಾವು ಯಾಕೆ ಆಯ್ಕೆ ಮಾಡ್ಕೋಬಾರ್ದಂದು ಇದು ತಾಯಿ ಜನ ಸೇವೆನೂ ಆಗ್ತದೆ, ಎಲ್ಲ ಟೈಪ್ ಚಲೋ ಆಗ್ತದೆ.
ಹ್ಞೂ ಹ್ಞೂ
ಎಲ್ಲ ನಮ್ಮ ತಾಯಿ ಊರು ದೂರದಿಂದ ಭಕ್ತರು ಬರ್ತಾರೆ ನಮ್ಮ ತಾಯಿ ಊರಿಗೆ. ಬಂದಾಳ ಇದನ್ನು ಪ ಉಪಯೋಗ ಪಡ್ಕೋಬೇಕು, ತಾಯಿ ಆಶೀರ್ವಾದನೂ ತೊಗೋಬೇಕು ಅನ್ನೋದು ಅಂಬುಲ್ ಕಾಲ ನಾವು ಇಲ್ಲೇ ತೆಗ್ದೀವಿ ಸರ್ ಆಯುರ್ವೇದಿಕ್ದು.
ಒಳ್ಳೇದು.
ಹಾಂ ಸರ್.